ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ತುಲಾರಾಶಿಯ ಮಾಸ ಭವಿಷ್ಯ ಇದು ಅಕ್ಟೋಬರ್ ತಿಂಗಳು. ತುಲಾರಾಶಿಯವರು ಇನ್ನೂ ಸಮಸ್ಯೆ ಮುಂದುವರಿತಾ ಇದೆ ಅಂತ ಪ್ರಶ್ನೆಯಲ್ಲಿದ್ದಾರೆ. ಇನ್ನೂ ಪಂಚಮ ಶನಿಯ ಪ್ರಭಾವದಿಂದ ಅಂತಂದ್ರೆ ಆ ಮನಸ್ಥಿತಿಯಿಂದ ಇನ್ನೂ ಹೊರಗಡೆ ಬಂದಿಲ್ಲ, ಇನ್ನೂ ನಮ್ಮ ಸಮಸ್ಯೆಗಳೇ ಮುಗಿತಾ ಇಲ್ಲ ಅಂತ ಅನ್ನೋದು ಒಂದು ಪ್ರಶ್ನೆ ಅವರನ್ನ ಕಾಡ್ತಾ ಇದೆ. ಆದ್ರೆ ಹಾಗಿಲ್ಲ ವೀಕ್ಷಕರೇ, ಯಾಕೆಂದ್ರೆ ಗುರು ಬದಲಾವಣೆಯಾಗಿದ್ದಾನೆ, ಶನಿ ಬದಲಾವಣೆ ಆಗಿದ್ದಾನೆ. ಸೊ ನಿಮ್ಮ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತಾ ಇದೆ. ಆದ್ರೆ ನೀವು ನಿಮ್ಮ ಸ್ಥಾನದಲ್ಲಿ ಕೂತ್ಕೊಂಡಿರುವಂತಹ ಕುಜ ನಿಮ್ಮ ಮನಸ್ಸನ್ನ ಗಟ್ಟಿ ಮಾಡ್ತಾ ಇಲ್ಲ, ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸ್ತಾ ಇಲ್ಲ. ಹಾಗಾಗಿ ಇಲ್ಲಿ ಒಂದೊಂದು ಸ್ಥಾನವನ್ನ ನಾವು ಇವತ್ತು ಚಿಂತನೆಯನ್ನ ಮಾಡ್ತೇವೆ. ಖಂಡಿತವಾಗಿಯೂ ಮನಸ್ಸಿನಲ್ಲಿ ಕಾನ್ಫಿಡೆನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಚಿಕ್ಕ ಚಿಕ್ಕ ತೊಂದರೆಗಳನ್ನ ದೊಡ್ಡದಾಗಿ ಮಾಡ್ಕೊಳ್ತಾ ಇದ್ದೀರಾ, ಅದೇ ಇರುವಂತಹ ಸಮಸ್ಯೆ. ಯಾಕೆಂದ್ರೆ ನೋಡಿ, ನಿಮ್ಮದೇ ಇದು ತುಲಾರಾಶಿಯ ಸ್ಥಾನ ಅಂತ ಹೇಳ್ತೇವೆ. ಇಲ್ಲಿ ಕುಜ ಬುಧ ಕೂತ್ಕೊಂಡಿದ್ದಾರೆ. ಕುಜ ನಿಮ್ಮ ಲಗ್ನ ಸ್ಥಾನದಲ್ಲಿ ಕೂತ್ಕೊಂಡಾಗ ಮನಸ್ಸಿಗೆ ಒಂದು ರೀತಿಯ ಒಂದು ಹೇಳದ್ನಲ್ಲ ನಾನು ಆಗ್ಲೇ, ಕಾನ್ಫಿಡೆನ್ಸ್ ಅನ್ನ ಕಡಿಮೆ ಮಾಡ್ತಾನೆ, ಮನಸ್ಸಿನಲ್ಲಿ ಯಾವಾಗಲೂ ಟೆನ್ಷನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ, ಚಿಕ್ಕ ಚಿಕ್ಕ ವಿಷಯವನ್ನ ದೊಡ್ಡದಾಗಿ ಮಾಡ್ತಾನೆ. ಇದು ಒಂದು ಪ್ರಭಾವ ನಿಮ್ಮ ಪೂರ್ತಿ ಜೀವನದ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಹುಷಾರಾಗಿರಿ. ನಿಮ್ಮಲ್ಲಿ ಚೇಂಜಸ್ ಆಗ್ತಾ ಇದೆ ನಿಮ್ಮ ಲೈಫ್ನಲ್ಲಿ. ಸೊ ಆ ಡೆವಲಪ್ಮೆಂಟ್ಗೆ ನೀವು ತಯಾರಾಗಿರಿ. ಸೊ ಇಲ್ಲಿ ಕುಜ ಅಂದ್ರೆ ಮೊದಲನೇ ಸ್ಥಾನದಲ್ಲಿರುವಂತಹ ಕುಜ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಾನೆ. ಅದನ್ನ ಮೀರಿ ನೀವು ಮುಂದುವರೆದಿದ್ದಾದ್ರೆ ತುಲಾರಾಶಿಯವರಿಗೆ ಖಂಡಿತವಾಗಿಯೂ ಚೆನ್ನಾಗಿರುವಂಥದ್ದು. ಸ್ವಲ್ಪ ಆರೋಗ್ಯದ ಸಮಸ್ಯೆ ಖಂಡಿತವಾಗಿಯೂ ಆಗ್ಬೋದು. ಯಾಕೆಂದ್ರೆ ಕುಜ ಇಲ್ಲಿರೋದ್ರಿಂದ ಒಂದು ಶಾರೀರಿಕವಾಗಿ ಮಾನಸಿಕವಾಗಿ ಅದನ್ನ ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಚೆನ್ನಾಗಿರುತ್ತೆ. ಇನ್ನು ಎರಡನೇ ಸ್ಥಾನ ಅಂತಂದ್ರೂ ಕೂಡ ಇದು ಧನಸ್ಥಾನ. ನೋಡಿ, ಧನಸ್ಥಾನದ ಅಧಿಪತಿ ಕುಜ ಕೂಡ ವಿಶೇಷವಾಗಿ ಮೊದಲನೇ ಸ್ಥಾನದಲ್ಲಿ ಮುಂದುವರಿಯೋದ್ರಿಂದ ಇದು ಕೂಡ ಇನ್ನೂ ವಿಶೇಷವಾಗಿ ನಿಮಗೆ ಪ್ರಾಬ್ಲಮ್ಸ್ ಸಾಲ್ವ್ ಆಗಿಲ್ಲ. ಆದರೆ ಆಗುವ ಒಂದು ಹಂತದಲ್ಲಿ ಇದೆ. ಅದರ ಕಡೆ ಗಮನಿಸಿ. ನೆಗೆಟಿವ್ ಥಾಟ್ಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಪಾಸಿಟಿವ್ ವಿಷಯಗಳ ಬಗ್ಗೆ ಚಿಂತನೆಯನ್ನು ಮಾಡಿದ್ದಾದರೆ ನಿಮ್ಮ ಸಮಸ್ಯೆಗಳು ಖಂಡಿತವಾಗಿಯೂ ಪರಿಹಾರವಾಗುತ್ತೆ. ಆರ್ಥಿಕವಾಗಿಯೂ ಇನ್ನೂ ಕೂಡ ಅಷ್ಟು ನಿಮಗೆ ಬಲ ಸಿಗೋದಿಲ್ಲ ನಿಜ, ಆದರೆ ಡೆವಲಪ್ಮೆಂಟ್ ಅಂತೂ ಖಂಡಿತವಾಗಿಯೂ ಆಗುತ್ತೆ. ತೃತೀಯ ಸ್ಥಾನ ಅಂತ ಹೇಳ್ತೇವೆ ನಾವು, ಬಂಧು ಮಿತ್ರರು ಅಥವಾ ಇದು ಪರಾಕ್ರಮ ಸ್ಥಾನ ಅಂತ ಹೇಳ್ತೇವೆ. ಅದರ ಅಧಿಪತಿ ಗುರು ಇರೋದರಿಂದ ನೋಡಿ, ತೃತೀಯ ಸ್ಥಾನದ ಅಧಿಪತಿ ಇಲ್ಲಿ ನೀವು ಮನಸ್ಸನ್ನ ಗಟ್ಟಿಯಾಗಿ ಮಾಡ್ಕೊಂಡ್ಬಿಟ್ಟು, ಯಾಕೆಂದ್ರೆ ಗುರು ಚೆನ್ನಾಗಿರೋದ್ರಿಂದ ಬಂದಂಥ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಹಾಗಾಯಿತು ಅಂತಂದರೆ ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಗುರು ಸಾಲ್ವ್ ಖಂಡಿತವಾಗಿಯೂ ಮಾಡ್ತಾನೆ. ಶನಿ ಕೂಡ ಒಳ್ಳೆಯ ಬಲವನ್ನು ಕೊಡ್ತಾನೆ. ಇದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಈ ಸ್ಥಾನ ಚೆನ್ನಾಗಿದೆ. ಇನ್ನು ಚತುರ್ಥ ಸ್ಥಾನ ಅಂತಂದರೆ ಸುಖ ಸ್ಥಾನ ಅಂತ ಹೇಳ್ತೇವೆ. ಅದರ ಅಧಿಪತಿ ಶನಿ. ಸದ್ಯಕ್ಕೆ ಇದ್ದಂಥ ಡಿಸ್ಟರ್ಬೆನ್ಸ್ ಕಡಿಮೆ ಮಾಡಿದ್ದಾನೆ ಶನಿ. ಒಳ್ಳೊಳ್ಳೆ ಯೋಗವನ್ನು ಕೊಡ್ತಾನೆ, ದೊಡ್ಡ ದೊಡ್ಡ ಕೆಲಸವನ್ನು ಮಾಡ್ತಾನೆ. ಆ ಲಾಭವನ್ನು ನೀವು ಖಂಡಿತವಾಗಿ ತೆಗೆದುಕೊಳ್ಳಿ. ಇಲ್ಲಿ ಈ ಚತುರ್ಥ ಸ್ಥಾನದ ಅಧಿಪತಿ ಶನಿ ಇರೋದರಿಂದ ನೋಡಿ, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಆಗ್ಬೋದು, ವಾಹನಾದಿಗಳನ್ನು ನೀವು ಖಂಡಿತವಾಗಿಯೂ ಖರೀದಿಯನ್ನ ಮಾಡ್ತೀರಾ. ಅಲ್ಲಿ ಯಾವುದೇ ರೀತಿ ಒಂದು ವೇಳೆ ಮಾಡಬೇಕು ಅಂತ ಹೇಳಿ ಮನಸ್ಸಿದ್ರೆ ಖಂಡಿತವಾಗಿ ಮುಂದುವರಿರಿ, ಅದರಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿರುವಂಥ ರಾಹು, ಇದು ವಿದ್ಯಾಸ್ಥಾನ ಅಂತ ಹೇಳ್ತೇವೆ ನಾವು, ಇಂಪಾರ್ಟೆಂಟ್ ಆಗಿರುವಂಥ ಸ್ಥಾನ. ಇದರ ಅಧಿಪತಿ ನೋಡಿ ಶನಿ ಇದ್ದಾನೆ. ಶನಿ ಚೆನ್ನಾಗಿದ್ರು ಕೂಡ ರಾಹು ಒಂದಷ್ಟು, ಅದರಲ್ಲೂ ವಿಶೇಷವಾಗಿ ಮಕ್ಕಳಿದ್ರೆ ವಿದ್ಯಾಭ್ಯಾಸದಲ್ಲಿ ತುಂಬ ತೊಂದರೆಯನ್ನ ಮಾಡ್ತಾರೆ. ಅಥವಾ ನೀವೇ ಏನಾದರೂ ಎಕ್ಸಾಮ್ಸ್ಗಳಲ್ಲಿ ಇದ್ದಾಗ ಒಂದು ರಾಹುವಿಗೆ ಸಂಬಂಧಪಟ್ಟಂತೆ ಆಲಸ್ಯತನ ಅಂತ ಹೇಳಿ ಬರೆದಿದ್ದೇನೆ ನಾನು. ಮನಸ್ಸು ಅಂತಂದ್ರೆ ಒಂದು ಕುಜ ಕೂಡ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಅದರ ಜೊತೆ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ರಾಹು ಮನಸ್ಸನ್ನ ಡಿಸ್ಟರ್ಬ್ ಮಾಡ್ತಾನೆ, ಆಲಸ್ಯತನ ನಿಮ್ಮಲ್ಲಿ ಮೂಡುತ್ತೆ, ಅದನ್ನ ಬಿಟ್ಟುಬಿಡಿ, ಇಲ್ಲದೇ ಇದ್ರೆ ನಿಮಗೆ ಸಕ್ಸೆಸ್ ಸಿಗೋದಿಲ್ಲ. ಇನ್ನು ಷಷ್ಠ ಸ್ಥಾನ ಅಂತಂದ್ರೆ ಶತ್ರುಸ್ಥಾನ ಅಂತ ಹೇಳ್ಬೋದು, ರೋಗಸ್ಥಾನ ಅಂತ ಹೇಳ್ಬೋದು. ಅಲ್ಲಿ ಶನಿ ಇದ್ದಾನೆ, ಖಂಡಿತವಾಗೂ ಈ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾನೆ. ಅಂದ್ರೆ ಇಷ್ಟು ದಿವಸ ನಿಮಗೆ ಹೊರಗಡೆಯಿಂದ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದ್ರೆ ಆ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ. ಅಂದ್ರೆ ಶತ್ರುಗಳ ಮೇಲೆ ನೀವು ಒಂದಷ್ಟು ಹಿಡಿತವನ್ನ ಖಂಡಿತವಾಗಿಯೂ ಕಾಣ್ತೀರಾ. ಆಮೇಲೆ ಶನಿ ಷಷ್ಠದಲ್ಲಿದ್ದಾಗ ಯಾವುದಾದ್ರೂ ದೀರ್ಘಕಾಲಿಕ ರೋಗಗಳಿತ್ತು ಅಂತಂದ್ರೂ ಕೂಡ ಅದರಿಂದ ನಿಮಗೆ ಮುಕ್ತಿ ಸಿಗುವಂತಹ ಸಾಧ್ಯತೆ ಖಂಡಿತವಾಗಿಯೂ ಇರುತ್ತೆ. ಇನ್ನು ಸಪ್ತಮ ಸ್ಥಾನ, ಇಲ್ಲಿ ಮೇಷರಾಶಿ ಉದಿತವಾಗ್ತಾ ಇದೆ. ಮೇಷರಾಶಿಯ ಅಧಿಪತಿ ಕುಜನಾಗಿದ್ದಾನೆ. ಕುಜ ಸರಿ ಇಲ್ಲದೇ ಇದ್ರೂ ಕೂಡ ಗುರು ನಿಮ್ಮನ್ನ ಈ ವಿಷಯದಲ್ಲಿ ಕಾಪಾಡ್ತಾನೆ. ಇಲ್ಲಿ ಇದು ಅಂತಂದ್ರೆ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು, ದಾಂಪತ್ಯ ಜೀವನವನ್ನ ಇಲ್ಲಿಂದ ನೋಡಬಹುದು ನಾವು. ಗುರು ಚೆನ್ನಾಗಿರೋದ್ರಿಂದ ಮದುವೆ ಯೋಗ ಖಂಡಿತವಾಗಿಯೂ ಇದೆ. ಈ ಟೈಮ್ನಲ್ಲಿ ನೀವು ಹೆಚ್ಚಿಗೆ ಪ್ರಯತ್ನವನ್ನ ಮಾಡಿದ್ದಾದ್ರೆ ಮದುವೆ ಯೋಗ ಗುರು ತಂದು ಕೊಡ್ತಾನೆ. ಹಾಗಾಗಿ ಇದೇ ಟೈಮ್ನಲ್ಲಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಆ ವಿಷಯದಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಅನ್ನು ಮಾಡಿ ಅದರಲ್ಲಿ ನೀವು ಸಕ್ಸಸ್ ಖಂಡಿತವಾಗಿಯೂ ಆಗ್ತೀರಾ. ಅಷ್ಟಮ ಸ್ಥಾನ ಅಂತಂದರೆ ವೃಷಭ ರಾಶಿ ತೋರಿಸ್ತಾ ಇದೆ. ವೃಷಭಾಧಿಪತಿ ಶುಕ್ರನಿದ್ದಾನೆ. ಇದು ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ ನಾವು. ಇದು ಚೆನ್ನಾಗಿದೆ, ಇಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನಿದು ಭಾಗ್ಯಸ್ಥಾನ ಅಂತ ಹೇಳ್ತೀವಿ ನಾವು. ಭಾಗ್ಯಸ್ಥಾನದ ಅಧಿಪತಿ ಗುರು ಇದ್ದಾನೆ. ಸ್ವಲ್ಪ ಮಟ್ಟಿಗೆ ದಶಮ ಸ್ಥಾನಕ್ಕೂ ಕೂಡ ಪ್ರವೇಶವನ್ನು ಮಾಡ್ತಾನೆ. ಇದು ಭಾಗ್ಯಸ್ಥಾನದಲ್ಲೇ ಗುರು ಇರೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿಬಿಟ್ಟು ಭಾಗ್ಯೋದಯವನ್ನು ಮಾಡುವಂಥ ಕಾಲ ಇದು ಅಂತ ನಾವು ಹೇಳ್ಬೋದು. ತುಲಾರಾಶಿಯವರು ಇದರ ಒಂದು ಪ್ರಯೋಜನವನ್ನು ತೆಗೆದುಕೊಳ್ಳಿ. ಇನ್ನು ದಶಮ ಸ್ಥಾನ ಮತ್ತು ಏಕಾದಶ ಸ್ಥಾನ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಸ್ಥಾನಗಳು ಅಂತ ಹೇಳ್ತೇವೆ ನಾವು. ಯಾಕೆಂದರೆ ಇದು ಒಂದು ಉದ್ಯೋಗ ಸ್ಥಾನ, ಇದು ಲಾಭ ಸ್ಥಾನ. ನೋಡಿ, ಇದರ ಅಧಿಪತಿ ಚಂದ್ರನಾಗಿದ್ದಾನೆ, ಇದರ ಅಧಿಪತಿ ರವಿ ಇದ್ದಾನೆ. ರವಿ ಸ್ವಲ್ಪ ಮಟ್ಟಿಗೆ ಇದು ವಿಶೇಷವಾಗಿ ನಿಮಗೆ ಲಾಭವನ್ನು ಕೊಡದೇ ಇದ್ದರೂ ಕೂಡ, ಯಾಕೆಂದರೆ ಮತ್ತೆ ಶುಕ್ರ ರವಿ ಬದಲಾವಣೆ ಆದಮೇಲೆ ನಿಮ್ಮ ರಾಶಿಗೆ ಸಿಂಹರಾಶಿಗೆ ಬಂದಾಗ ಒಳ್ಳೆಯ ಫಲವನ್ನು ರವಿ ಕೊಡ್ತಾನೆ. ಸೊ ಇಲ್ಲೂ ಕೂಡ ನೀವು ಇಂಪ್ರೂವ್ಮೆಂಟನ್ನು ಕಾಣ್ತೀರಾ. ಒಂದು ನೌಕರಿ ಮಾಡ್ತಾ ಇದ್ದರೂ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಅಥವಾ ನೀವು ಪ್ರೈವೇಟ್ ಸೆಕ್ಟರ್ನಲ್ಲಿ ಉದ್ಯೋಗ, ವ್ಯಾಪಾರ ಇಂಥ ಕೆಲಸವನ್ನು ಕೂಡ ನೀವೇನಾದರೂ ಮಾಡ್ತಾ ಇದ್ದರೂ ಕೂಡ ಅಲ್ಲಿ ನಿಮಗೆ ಲಾಭ ಸಿಗುತ್ತೆ. ಯಾಕೆಂದರೆ ಅಧಿಪತಿ ರವಿ ಇದ್ದಾನೆ, ಇಲ್ಲಿ ಉಚ್ಚ ಪದ ಸಿಗಬಹುದು.
ಗೊತ್ತಾಯ್ತಾ? ಯಾಕೆಂದರೆ ರವಿ ಯಾವಾಗಲೂ ಒಂದು ಒಳ್ಳೆಯ ಸ್ಥಾನವನ್ನು ತೋರಿಸ್ತಾನೆ. ಅದರಲ್ಲೂ ವಿಶೇಷವಾಗಿ ನೋಡಿ, Tula Rashi ಯವರು ಪಬ್ಲಿಕ್ ಸೆಕ್ಟರ್ನಲ್ಲಿದ್ದರೆ, ಸಾಮಾಜಿಕ ಕೆಲಸಗಳಲ್ಲಿದ್ದರೆ, ರಾಜಕೀಯ ಕ್ಷೇತ್ರಗಳಲ್ಲಿದ್ದರೆ ತುಂಬ ಒಳ್ಳೆಯ ಕಾಲ ಅಂತ ಹೇಳ್ಬೋದು ನಾವು. ಈ ಎರಡೂ ಸ್ಥಾನಗಳು ನಿಮಗೆ ಚೆನ್ನಾಗಿದೆ. ಇನ್ನು ಕೊನೆಯದಾಗಿ ವ್ಯಯಸ್ಥಾನ ಅಂತ ಹೇಳ್ಬೋದು. ವ್ಯಯಸ್ಥಾನದಲ್ಲಿ ಸ್ವಲ್ಪ ದಿವಸದ ಮಟ್ಟಿಗೆ ರವಿ ಮುಂದುವರಿತಾ ಇದ್ದಾನೆ 17ನೇ ತಾರೀಕಿನವರೆಗೆ. ಅಲ್ಲಿವರೆಗೆ ಒಂದಷ್ಟು ಸ್ವಲ್ಪ ಮೈನಸ್ ಪಾಯಿಂಟ್ಸನ್ನು ರವಿ ಖಂಡಿತವಾಗಿಯೂ ಕೊಡ್ಬೋದು. ಅನ್ನೆಸೆಸರಿ ನಿಮಗೆ ಒಂದಷ್ಟು ಲಾಸ್ ಆಗುವಂಥ ಸಾಧ್ಯತೆ ಎಲ್ಲ ಕ್ಷೇತ್ರದಲ್ಲೂ. ಅದರ ಬಗ್ಗೆ ಸ್ವಲ್ಪ ನೀವು ಕಾನ್ಸಂಟ್ರೇಷನ್ ಅಂದರೆ ಗಮನವನ್ನು ಕೊಟ್ಟಿದ್ದಾದರೆ ಖಂಡಿತವಾಗಿಯೂ ಅದನ್ನು ತಡ್ಕೊಳ್ಬೋದು. ನಷ್ಟವಾಗುವಂಥ ಸಾಧ್ಯತೆ ಮುಂದುವರಿಬಹುದು. ಅದನ್ನು ಸ್ವಲ್ಪ ರವಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದ್ದಾದರೆ ನಿಮಗೆ ಖಂಡಿತವಾಗಿಯೂ ಬಲ ಸಿಗುತ್ತೆ. ಈ ಒಂದು ಮಾಸದಲ್ಲಿ ನೋಡಿ, ಕುಜನ ಸ್ತೋತ್ರ ಆರಾಧನೆ ಜಪ ಅಥವಾ ಕುಜನಿಗೆ ಸಂಬಂಧಪಟ್ಟಂತೆ ಕೆಂಪು ವಸ್ತ್ರ ಮತ್ತು ತೊಗರಿ ಬೇಳೆಯನ್ನು ದಾನ ಮಾಡಿ ಕುಜದೋಷವನ್ನು ಪರಿಹಾರ ಮಾಡಿಕೊಂಡ್ರೆ ಒಟ್ಟಾರೆಯಾಗಿ ನಿಮಗೆ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ, ಮತ್ತೆ ಭೇಟಿಯಾಗೋಣ.